ನಮಸ್ಕಾರ, ಶುಭೋದಯ. 78ನೇ ಸ್ವತಂತ್ರ ದಿನಾಚರಣೆ ಶುಭಾಶಯಗಳು. ನಮ್ಮ KTR ಕಡೆಯಿಂದ 1.5 ವರ್ಷದಲ್ಲಿ ನಾವೇನು 5 ಸತತವಾಗಿ ಕಪ್ ಗೆದ್ಕೊಂಡ್ ಬಂದಿದ್ದೀವಿ. ಅದೆಲ್ಲ ನಮ್ಮ ಸ್ನೇಹಿತರಿಂದ ಕಾರಣ. ನಮ್ಮ ಫೌಂಡರ್ ಆದ ಅನಿಲ್ ಆಗಲಿ, ರಾಜೇಶ್ ಆಗಲಿ ತುಂಬ ಸಹಕಾರ ಕೊಟ್ಟಿದ್ದಾರೆ. ಇದು ನಮ್ಮ ಎರಡನೆಯ ಇಂಡಿಪೆಂಡೆನ್ಸ್ ಡೇ ರೈಡು. ಇದರಲ್ಲೂ ಕೂಡ ಫಸ್ಟ್ ಬಂದಿದ್ದೀವಿ. ತುಂಬ ಖುಷಿ ಆಗ್ತಾ ಇದೆ. KTRಗೆ ನಮ್ಮ ಟ್ರೂಪಲ್ಲಿ ಏನಿದೀವಿ, ಇದು ನಾವು one of the largest in ಯಾರೋ ಮಾತಾಡ್ತೀನಿ ಬಿಡು, ಮಾತಾಡಕ್ ಬಿಡು. ಇಂಡಿಯಾದಲ್ಲೇ ಲಾರ್ಜೆಸ್ಟ್ ಬೈಕಿಂಗ್ ಕ್ಲಬ್ ಅನ್ನೋ ಖುಷಿ ನಮಗಿದೆ. Because ಎಲ್ಲ ಇವೆಂಟ್ಗೂ ನಾವು ಒಂದೇ ಬರೀ ಇವೆಂಟ್ ಆಗಲಿ ಬರೀ ರೈಡ್ ಮಾಡ್ತಾ ಇಲ್ಲ, ಸೋಷಿಯಲ್ ಕಾಸ್ಗೋಸ್ಕರ ಮಾಡ್ತಾ ಇದೀವಿ. ನಾವು ಈಚ್ ಆ್ಯಂಡ್ ಎವ್ರಿ ರೈಡ್ ಕೂಡ ಒಂದು ಕಾಸ್ಗೋಸ್ಕರ ಡೆಡಿಕೇಟ್ ಮಾಡ್ತಾ ಇದೀವಿ. ಲಾರ್ಜೆಸ್ಟ್ ಬೈಕಿಂಗ್ ಕ್ಲಬ್ಬಲ್ಲಿ IDR ಮತ್ತು ನಮ್ಮ ABC ಕಡೆಯಿಂದ ಆಗೋ ಈವೆಂಟ್ಸ್ಗಳೆಲ್ಲ ನಾವು ಸತತವಾಗಿ ಗೆದ್ಕೊಂಡ್ ಬಂದಿದ್ದೀವಿ. ABC ಕಡೆಯಿಂದ ನಮಗೆ ತುಂಬ ಸಹಕಾರ ಇದೆ. ನಮ್ಮ ಅನಿಲ್ ಆದ, I mean ನಮ್ಮ ಅಡ್ಮಿನ್ ಆದ ರಾಜ ಅನಿಲ್ ಅವರು ಮಾತಾಡ್ತಾರೆ.
ರೈಡು ನಾವು ಇಲ್ಲಿಂದ ಡಾಕ್ಟರ್ ರಾಜ್ಕುಮಾರ್ ಸಮಾಧಿಯಿಂದ ಕನಕಪುರ ಮೋಟೋ ಫಾರ್ಮ್ಗೆ ರೈಡ್ ಮಾಡ್ತಾ ಇದ್ದೀವಿ. 100+ ರೈಡರ್ಸು ನಾವು ಇಲ್ಲಿಂದ ಹೊರಟಿದ್ದೀವಿ. ಇದು ನಾವು ಎರಡನೇ ಬಾರಿಗೆ IDRಗೆ ಫಸ್ಟ್ ಪ್ರೈಸ್ ತಗೊಂಡು ಹೊರಟಿದ್ದೀವಿ. ನಮ್ಮ ರೈಡರ್ಸ್ ಮುಂದಿನ ದಿನಗಳಲ್ಲಿ ಇದೇ ಥರ ಹೆಚ್ಚಾಗಿ ಬಂದು ಇದೇ ಥರ ನಡೆಸ್ಕೊಂಡು ಹೋಗ್ತೀವಿ. ಹಾಗೂ ನಮ್ಮ ರೈಡರ್ಸ್ಗಳು ಸಹಾಯ ಎಲ್ಲರೂ ಮಾಡಿರೋದ್ರಿಂದ ಇದೇ ಥರ ನಾವು ನಡೆಸ್ಕೊಂಡು ಹೋಗ್ತೀವಿ. 70+ ರೈಡರ್ಸ್ ಇದ್ದೀವಿ ಇಲ್ಲಿ ನಾವು. ಆ್ಯಕ್ಚುಲಿ 100+ ರಿಜಿಸ್ಟರ್ ಆಗಿರೋದು. ಬೇರೆ ಕಡೆಯಿಂದ ಜಾಯ್ನ್ ಆಗೋರು ಇದ್ದಾರೆ. ಅಲ್ಲಿ ಕನಕಪುರ ಹತ್ರ ಇರೋದ್ರಿಂದ ನೈಸ್ ರೋಡಲ್ಲಿ ಸ್ವಲ್ಪ ಜನ ಜಾಯ್ನ್ ಆಗ್ತಾರೆ ರೈಡರ್ಸ್ಗಳು. ಹಾಗಾಗಿ ಇಲ್ಲಿ ಒಂದು 70+ ರೈಡರ್ಸ್ ಇದ್ದಾರೆ.
ನಮ್ಮದು KTR club ಏನಿದೆ, ಈ ಕ್ಲಬ್ಬಿಂದ ಎರಡನೇ ವರ್ಷದ ಸ್ವತಂತ್ರ ದಿನಾಚರಣೆ ಆಚರಿಸೋದಕ್ಕೆ ನಾವು IDR ಕಡೆಯಿಂದ ABC ಅವರು ಆರ್ಗನೈಸ್ ಮಾಡಿರುವಂಥ IDR ಒಂದು ರೈಡ್ಗೆ ನಾವೆಲ್ಲರೂ ಹೋಗ್ತಾ ಇದೀವಿ. ಆಗಲೇ ಹೇಳ್ದಾಗಲೇ we are 100+ riders. ನಾವಿವಾಗ ಸದ್ಯಕ್ಕೆ ಇಲ್ಲಿಂದ ಒಂದು 70+ riders we are going.
ಆ್ಯಂಡ್ ಆ್ಯಕ್ಚುಲಿ ಸ್ವತಂತ್ರ ದಿನಾಚರಣೆ ಅನ್ನೋದಾದರೆ ನಮಗೆಲ್ಲ ಸ್ವತಂತ್ರ ಸಿಕ್ಕಿರುವಂಥ ದಿನ. ಸೊ ಮೇ ಬಿ ಈ ಸ್ವತಂತ್ರ ಸಿಕ್ಕಿರೋದಕ್ಕೆ ನಾವು ಈ ರೀತಿಯಾಗಿ ಸ್ವತಂತ್ರವಾಗಿ ಬೈಕ್ ರೈಡ್ ಮಾಡೋದಿರ್ಬೋದು, ಮತ್ತೊಂದಿರ್ಬೋದು, ಎಲ್ಲದಕ್ಕೂ ಸ್ವತಂತ್ರವಾಗಿದೆ. ಸೊ ನಾವು ಈ ದಿನನ ಸ್ಪೆಷಲ್ ಆಗಿ ಆಚರಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ. ಸೊ ನಾವೆಲ್ಲ ರೈಡರ್ಸ್ ಒಗ್ಗೂಡಿ ಒಂದು ಸ್ವತಂತ್ರ ದಿನಾಚರಣೆ.
ಬೆಂಗಳೂರು ರೈಡರ್ಸ್ ಏನಿದ್ದೀವಿ, ಸೊ ಇವತ್ತು one of the largest biking club ನಮ್ಮದು. ಸೊ ಎರಡನೇ ಬಾರಿಗೆ ABC ನಡೆಸ್ತಿರುವಂತಹ ಒಂದು ಇವೆಂಟ್ಗೆ ಜಾಯ್ನ್ ಆಗ್ತಾ ಇದ್ದೀವಿ. ಒಂದು ಖುಷಿ ಏನು ಅಂದರೆ, ನಾವು ಸ್ಟಾರ್ಟ್ ಮಾಡಿ ಒಂದೂವರೆ ವರ್ಷಕ್ಕೇನೆ ಆಲ್ಮೋಸ್ಟ್ ಎಲ್ಲ ಇವೆಂಟ್ಸಲ್ಲೂ ಫಸ್ಟ್ ಪ್ಲೇಸಲ್ಲೇ ಬಂದಿದ್ದೀವಿ. ಅದು ಈ ಫಸ್ಟ್ ಪ್ಲೇಸ್ ಏನಿದೆ, ಅದು ನಮ್ಮ ಎಲ್ಲ ರೈಡರ್ಸು ಮತ್ತು ಎಲ್ಲ ನಮ್ಮ ಫೌಂಡರ್ಸ್ ಆಗಲಿ, ನಮ್ಮ ಅಡ್ಮಿನ್ ಬ್ಯಾಕ್ಗ್ರೌಂಡ್ ವರ್ಕ್ ಏನಿದೆ, ಎಲ್ಲರಿಗೂ ಡೆಡಿಕೇಟ್ ಮಾಡ್ತೀವಿ.
ನಾವು ಒಂದ್ ಕಡೆ ಹೋಗ್ತೀವಿ, ಅಲ್ಲಿ ಬರ್ತೀವಿ ಅನ್ನೋದಂತಲ್ಲ, ಆಕ್ಚುಲಿ ಬರೀ ರೈಡ್ ಮಾಡ್ತೀವಿ ಅಂತ. ಎಲ್ಲ ಸೋಷಿಯಲ್ ಕಾಸ್ಗಳಿಗೆ ಬೈಕರ್ಸ್ ಕಡೆಯಿಂದ ಏನು ಸಪೋರ್ಟ್ ಬೇಕಾಗುತ್ತೆ, ನಾವು ಎಲ್ಲ ಕಡೆಗೂ ನಿಂತ್ಕೊಂಡು ನಾವು ಪಾರ್ಟಿಸಿಪೇಟ್ ಮಾಡ್ತೀವಿ. ಆ್ಯಕ್ಚುಲಿ ಎಲ್ಲ ಬೈಕರ್ಸ್ಗಳಿಗೂ, ಕರ್ನಾಟಕದಲ್ಲಿರುವಂಥ ಎಲ್ಲ ಬೈಕರ್ಸ್ಗಳಿಗೂ ನನ್ನ ಕಡೆಯಿಂದ ಸ್ವತಂತ್ರ ದಿನಾಚರಣೆ ಶುಭಾಶಯ.